ವಜ್ರಕಾಯನೇ ವಾಯುಪುತ್ರನೇ ಭಕ್ತರ ಮನೆಗೆ ದಯಮಾಡು. ಗ್ರಹ ಬಾಧೆಗಳ ನೀಗುತ ನೀನು ನಂಬಿದ ಭಕ್ತರ ಕಾಪಾಡು. ಜೈ ಭಜರಂಗಿ ಅಂಜನಾಸುತ ಭೂತ ಪ್ರೇತಗಳ ನೀ ದಹಿಸು. ಭಕ್ತರ ಬಾಳಿಗೆ ಬೆಳಕನು ಹರಿಸು, ಚಿರಂಜೀವಿಯೇ ಕನಿಕರಿಸು. ರೋಮ ರೋಮದಲ್ಲಿ ಕೋಟಿ ಲಿಂಗವ ತೋರಿದಂತಹ ಮಹನೀಯ, ಭೀಮನ ಗರ್ವವ ಅಡಗಿಸಿದಂತ ಅಂಜನಾಸುತ ನೀನಯ್ಯ. ಸಪ್ತ ಸಾಗರವ ಕ್ಷಣದಲ್ಲಿ ಹಾರಿದ ಆಂಜನೇಯನೇ ಬಾರಯ್ಯ. ಶುಭ ಶನಿವಾರ ಶಾಶ್ವತವಾಗಿ ಭಕ್ತರ ಮನೆಯಲ್ಲಿ ನೆಲೆಸಯ್ಯ. ಕಿತ್ತಳೆ ನೇರಳೆ ದ್ರಾಕ್ಷಿ ಮೊಸಂಬಿ ಫಲ ತಾಂಬೂಲ ಕಾಯುತ್ತಿದೆ. ಹಾಲಾಭಿಷೇಕದ ಹನಿ ಹನಿಯಲ್ಲೂ ನಿನ್ನ ನಾಮವ ಸ್ಮರಿಸುತ್ತಿದೆ. ಶ್ರೀರಾಮ ಭಂಟನೆ ಕರುಣಾಕರನೆ ಶ್ರೀ ಹನುಮಂತ ನೀ ಹರಸು. ಜಯವನು ನೀಡುವ ಶ್ರೀ ಗುಣವಂತ ಸಕಲ ಸಿದ್ಧಿಯ ನೀ ಭರಿಸು.
ತುಳಸಿ ಪತ್ರೆಯು ಕಣಿಗಲೆ ಹಾರವು ಹಗಲಿರುಳೆನ್ನದೆ ಜಪಿಸುತ್ತಿದೆ. ಲಂಕೆ ಸುಟ್ಟ ಆ ಪರಾಕ್ರಮ ದಶ ದಿಕ್ಕಿನಲ್ಲೂ ಮೊಳಗುತ್ತಿದೆ. ಅನುದಿನ ಅನುಕ್ಷಣ ಕೀರ್ತನೆ ಹಾಡುವೆ ಮಾರುತಿರಾಯ ನೀ ಹರಸು. ಭೂತ ಪ್ರೇತಗಳ ಪೀಡೆ ಗ್ರಹಗಳ ದಿವ್ಯ ಶಕ್ತಿಯಲ್ಲಿ ಸಂಹರಿಸು.
ಸ್ವಾಮಿ, ಇವತ್ತಿಂದು ಪೂಜೆ ವಿಶೇಷ ಏನು ಮತ್ತೆ ಮಾಡಿರೋ ಕಾರಣ ಏನು ಅಂತ ಹೇಳ್ತೀರಾ ಸ್ವಲ್ಪ?
ಶ್ರೀ ಅಭಯ ಆಂಜನೇಯ ಸ್ವಾಮಿ ಚಿರಂಜೀವಿ ಸ್ವರೂಪ. ಈ ಮಾರುತಿ ಅಂತಕ್ಕಂಥದ್ದು ಶ್ರೀರಾಮನ ದೂತ ಮತ್ತೆ ಆಯಪ್ಪನೊಂದು ಕೃಪಾ ಆಶೀರ್ವಾದ ಚಿರಂಜೀವಿ ಸ್ವರೂಪ ಅಂತ. ಅಗ್ನಿಗರ್ಭ ವಾಯು ಸಂಜಾತ ಅಂತ ಹೇಳ್ಬಿಟ್ಟು ಆ ಒಂದು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ವಿಧಿವಿಧಾನ ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದನೇ ಪ್ರಾರಂಭ ಆಗಿ ನಿನ್ನೆ ಸಂಜೆ 6 ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ಕಲಶಾರೋಹಣ, ಧ್ವಜಾರೋಹಣ, ಅಶ್ವಾರೋಹಣ ಪೂಜಾ ಕೈಂಕರ್ಯಗಳೊಂದಿಗೆ ರಾತ್ರಿ 1 ಗಂಟೆಗೆ ದೇವರ ನೂತನ ಬಿಂಬ ಪ್ರತಿಷ್ಠಾಪನೆ ಆಗಿದೆ. ಬೆಳಗ್ಗೆ 10 ಗಂಟೆವರೆಗೂ ಇದುವರೆಗೂ ಪೂಜೆ. ಎಲ್ಲ ವಿಧಾನ.
ಯಾವ್ಯಾವ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ರಿ ಇವತ್ತು?
ನಾಗದೇವತೆಗಳು ಸಪ್ತಮಣಿ, ದ್ಯುಪ್ತಮಣಿ, ನಾಗಲಮುದ್ದಮ್ಮ ದೇವಿ ಮತ್ತು ಅಭಯ ಆಂಜನೇಯ ಸ್ವಾಮಿ. ಅಭಯ ಆಂಜನೇಯ ಸ್ವಾಮಿ ಪ್ರಧಾನ ದೇವತೆ ಅಂತಕ್ಕಂಥದ್ದು.
ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಎಲ್ರಿಗೂ ಆ ದಾರಿನಾಗ ಹೋಗಿ ನಮಸ್ಕಾರ ಹಾಕೊಂಡ್ರೆ ಅಯ್ಯಪ್ಪನ ಕಡಾಖಂಡಿತವಾಗಿ ಆಶೀರ್ವಾದ ಆಗ್ತದಂತಕ್ಕಂಥ ಒಂದು ನಂಬಿಕೆ.
ಸ್ವಾಮಿ,
ನಮ್ಮ ಬಾಲಸುಬ್ರಹ್ಮಣ್ಯವರು ಆ ಕಷ್ಟಪಟ್ಟಿರ್ತಕ್ಕಂಥದ್ದು ಪರಿಹಾರ ಆಗಿ ಯಶಸ್ವಿಯಾಗಿ ಅವ್ರ ಮುಂದೆ ಅವ್ರು ನಡೀತಕ್ಕಂಥ ಹಾದಿ ಮತ್ತು ಅವ್ರ ಮಗಳಿಗೆ ಮಕ್ಕಳಕ ಮೂವರು ಮಕ್ಕಳಿಗೂ ಒಂದು ಕಂಕಣ ಪ್ರಾಪ್ತಿಯಾಗಿ ಅವ್ರು ನಡೀತಕ್ಕಂಥ ಹಾದಿನಲ್ಲಿ ಯಾವುದೇ ಕಲ್ಲು ಮುಳ್ಳಿದ್ರೆ ಬಿಡುಗಡೆ ಆಗಿ ಸಂತೋಷವಾಗಿ ಯಶಸ್ವಿ ಆಗಲಿ ಅಂತಕ್ಕಂಥದ್ದೇ ಒಂದು ಪದ್ಧತಿ ಅದು.
ಸ್ವಾಮಿ, ಇವರು ಕುಟುಂಬದವರು.
ರೂಪನಹಳ್ಳಿ ಕುಟುಂಬ ಅಂತ ಹೇಳ್ಬಿಟ್ಟು ಅವರು ಅಣ್ಣ ತಮ್ಮಂದ್ರು ಪ್ರತಿಯೊಬ್ಬರು ನನಗೆ ಗೊತ್ತು. ಬಟ್ ನಮ್ಮ ಬಾಲಸುಬ್ರಹ್ಮಣ್ಯವರು ಸುಮಾರು ಒಂದು 20 ವರ್ಷದಲ್ಲೇ ನನ್ನ ಹತ್ರ ಬಂದಿದ್ದರು. ಆ 20 ವರ್ಷದಲ್ಲಿ ಬರ್ಬೇಕಂತಂದ್ರೆ ಏನೋ ಒಂದು ಬೋರ್ವೆಲ್ ಪಾಯಿಂಟ್ ಮಾಡಿದ್ರಿ. ಆಗ ಕಾರಣಾಂತರಗಳಿಂದ ಮತ್ತೆ ಅವ್ರು ನನ್ನ ಹತ್ರ ಬರೋದಕ್ಕಾಗಲಿಲ್ಲ. ಈಗೆಲ್ಲ ದೇವರು ಒಳ್ಳೇದಾಗಿದೆ. ಮತ್ತೆ ಇವರು ವಿಧಾನ ನಮ್ಮ ಶ್ರೀಮತಿ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಪ್ರಧಾನ ಕರ್ತರು ರಾಮಣ್ಣರು, ಹೊಸಕೋಟೆ ರಾಮಣ್ಣ ಅಂತ, ಕಮ್ಮವಾರಿಪೇಟೆ. ಆ ರಾಮಣ್ಣರು ಮತ್ತೆ ಅವ್ರನ್ನ ಕರ್ಕೊಂಬಂದು ಬನ್ನಿ ಗುರುಗಳ ಹತ್ರ ಹೋದ್ರೆ ನಿಮ್ ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು. ಆ ಕರ್ಕೊಂಬಂದಾಗ ಮತ್ತೆ ಮತ್ತೆ ಇದನ್ನೆಲ್ಲ ಸ್ವಲ್ಪ ವಾಸ್ತುನ ನಾವು ಸಂಪೂರ್ಣವಾಗಿ ಸರಿಪಡಿಸಿದ್ರಿ. 11 ಕಾಲು 11 ಕಾಲು ಧ್ವಜಾಹಾಯ ನಿರ್ಮಾಣ ಮಾಡಿದ್ಮೇಲೆ ಅವ್ರಿಗೆಲ್ಲ ಯಶಸ್ವಿಯಾಗಿ ಕಾರ್ಯ ಸಫಲತೆ ಆಯ್ತು. ಮತ್ತೆ ಅಲ್ಲಿಂದ ನಾವೇನು ಅನ್ಕೊಂಡಿದ್ರು ಅದೇ ಡೇಟ್ಗೆ ಮಾಘ ಮಾಸ ಶುಕ್ಲಪಕ್ಷ ಶುದ್ಧ ಏಕಾದಶಿ ಮತ್ತೆ ದ್ವಾದಶಿ ನೂತನ ಬಿಂಬ ಪ್ರತಿಷ್ಠಾಪನೆ ಅಂತಕ್ಕಂಥದ್ದು ಯಶಸ್ವಿಯಾಗಿ ಸಂಪೂರ್ಣವಾಗಿ ಕಾರ್ಯ ಸಫಲತೆಯಾಗಿ ಪ್ರತಿಯೊಂದನ್ನು ಸಿದ್ಧಾಂತವಾಗಿ ನಡೀತಿದೆ. ಆದ್ರಿಂದ ಅವರೊಂದು ಕುಟುಂಬಕ್ಕ ಇಲ್ಲಿ ಏನು ಹಿಂದೆ ಅನುಭವಿಸೋರು ಅದೆಲ್ಲ ಕಷ್ಟಗಳ ಪರಿಹಾರ ಮುಂದೆ ಸುಖ ಸಂತೋಷದಿಂದ ಇರ್ಲಿ ಅಂತಕ್ಕಂಥದ್ದೇ ನಮ್ಮ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಅಭಯ ಶನೇಶ್ವರ ಸ್ವಾಮಿ ಮತ್ತು ದಕ್ಷಿಣ ಭದ್ರಮಹಾಕಾಳಿ ಅಮ್ಮನವರಿಂದ ಅವ್ರಿಗೆ ಒಳ್ಳೇದಾಗ್ಬೇಕಂತಂದ್ರೆ ನನ್ನ ಮನೋಭಾವನೆ.
ನಮಗೆ ಸುಮಾರು ದಿನದಿಂದ ಕಷ್ಟ ಇರೋದ್ರಿಂದ ದೇವ್ರನ್ನ ಇಲ್ಲಿ ಮಾಡಬೇಕು ಅಂತ, ನಾವು ದೇವ್ರ ಸ್ಥಾಪನೆ ಮಾಡಬೇಕು ಅಂತ ಇಷ್ಟಪಟ್ಟರೆ, ಒಂದು 3 ವರ್ಷದಿಂದ ನಮಗೆ ಕಾರಣಾಂತರದಿಂದ ಆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋಕ್ಕಾಗಲಿಲ್ಲ. ಆಮೇಲೆ ಈ ತೊಂದರೆಗಳನ್ನ ಮನವರಿಕೆ ಮಾಡಿಕೊಂಡು ನಮ್ಮ ವೀರಬ್ರಹ್ಮಯ್ಯ ಸ್ವಾಮಿಗಳು ಸನ್ನಿಧಾನಕ್ಕೆ ಹೋಗಿ ಅವ್ರ ಹತ್ರ ಈ ರೀತಿ ಈ ರೀತಿ ಆಗಿದೆ, ನಮ್ಗೆ ಈ ಥರ ಕಷ್ಟ ಬರ್ತಾ ಇದೆ, ನಮಗೆ ಆ ದೇವಸ್ಥಾನನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಅವರ ಒಂದು ಆಶೀರ್ವಾದದಿಂದ ಅವರು ಹೇಳ್ಕೊಟ್ಟಿರೋ ಅಂಥ, ಮಾಡಿರೋಂಥ ವಾಸ್ತು ಇನ್ನೊಂದು ಮತ್ತೊಂದೆಲ್ಲನೂ ಇದಾಗಿ ಇವಾಗ 2 ತಿಂಗಳಲ್ಲಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋರು.
ಇದಕ್ಕೆ ಕಾರಣಕರ್ತರು, ಮೂಲ ಕಾರಣಕರ್ತರು ಯಾರು ದೇವಸ್ಥಾನ ಕಟ್ಟೋದಕ್ಕೆ?
ನಮ್ಮ ಮಗ ಸರ್, ಇಂಡಿಯನ್ ಏರ್ಫೋರ್ಸಲ್ಲಿದ್ದಾನೆ. ಅವನಿಗೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂದರೆ ನಾವು ಆಂಜನೇಯ ಸ್ವಾಮಿನ ಇಲ್ಲಿ ಕೂರಿಸ್ಲೇಬೇಕು, ಅಯ್ಯಪ್ಪ ನಮ್ಮ ಹತ್ರ ಇರಬೇಕು ಅನ್ನೋ ಒಂದು ಆಸೆಯಿಂದ ಮಾಡಿದ್ದಾನೆ. ಇಂಡಿಯನ್ ಏರ್ಫೋರ್ಸಲ್ಲಿ JWO officer.
ನಿಮ್ಮ ಹೆಸರು ಏನು?
ಶ್ಯಾಮಲಾ.
ಅಷ್ಟೇ.
ನನ್ನ ಹೆಸರು ಚೇತನ್ ಅಂತ. ಸುಮಾರು ವರ್ಷಗಳಿಂದ ಅಂದ್ಕೊಂಡಿದ್ವಿ ಆಂಜನೇಯನ ದೇವಸ್ಥಾನ ಕಟ್ಟಬೇಕು ಅಂತ. ಅದು ಬಹಳ ವರ್ಷಗಳಿಂದ ಸುಮಾರು 18, ಸುಮಾರು 8-9 ವರ್ಷ ಆಗಿತ್ತು. ಅದು ನೆರವೇರಲಿಲ್ಲ ಸ್ಟಾರ್ಟ್ ಮಾಡಿದಾಗ. ಬಟ್ ಈಗ ನೆರವೇರಿ ಒಂದು ಹಂತಕ್ಕೆ ಬಂತು. ಭಾಳ ಖುಷಿಯಾಗಿದ್ದೀವಿ ಫ್ಯಾಮಿಲಿ.
ಈ ದೇವಸ್ಥಾನ ಕಟ್ಟೋದಕ್ಕೆ ಮೂಲ ಯಾರು?
ಯಾರ ನೇತೃತ್ವದಲ್ಲಿ ನೀವು?
ನಮಗೆ ಸ್ವಾಮೀಜಿಯವರು ಈ ಥರ ನಾವು ಕೇಳಿದ್ವಿ, ಈ ಥರ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀವಿ ಏನೋ. ಇಲ್ಲ, ಕಟ್ಬೋದು, ಬಟ್ ನೀವು ಒಂದ್ಸರಿ ನಿರ್ಧಾರ ತಗೊಂಡ್ರೆ ಅದನ್ನ ಬಿಡಬಾರ್ದು ಅಂತ ಹೇಳಿದ್ರು. ಬಟ್ ಅದೇ ರೀತಿಯಲ್ಲಿ ಇದು ಮಾಡಿದ್ವಿ. ಭಾಳ ಇದಾಗಿ ಪೂಜೆನೂ ಭಾಳ ಚೆನ್ನಾಗಿ ಮಾಡಿಕೊಟ್ರು. ಇವರು ಪ್ರೋತ್ಸಾಹದಿಂದ, ಒಂದು ಧೈರ್ಯದಿಂದ ಇವತ್ತು ಈ ಒಂದು ದೇವಸ್ಥಾನ ನಿಂತಿದೆ.
ಈ ದೇವಸ್ಥಾನ ಬರೀ ನಿಮ್ಮ ಫ್ಯಾಮಿಲಿಯವ್ರು ಮಾತ್ರ ಕೈ ಜೋಡಿಸಿರೋದಾ, ಇಲ್ಲ ಯಾವ ಥರ?
ಇಲ್ಲ, ಇಲ್ಲ, ಇಲ್ಲ. ಪೂರ್ತಿ ಎಲ್ಲ ಜನರು ಸೇರಿ ಮಾಡಿರೋ ಎಲ್ಲ ಭಕ್ತಾದಿಗಳಿಂದ ಹಣ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಸಂಗ್ರಹಿಸ್ಕೊಂಡು ಅವರೆಲ್ಲ ಕೊಟ್ಟು ಇದು ಮಾಡಿ ದೇವರು ಕಟ್ಟಿರೋದು.
ಭಕ್ತಾದಿಗಳಿಂದ
ಇದು ಯಾವುದೇ ರೀತಿಯಾದ ಸ್ವಂತದ್ದದ್ದೇ ಅಲ್ಲ.
ಓಕೆ ಸರ್.
ಅಂತ ಡಿ.ಎಲ್. ವೀರಬ್ರಹ್ಮಯ್ಯನವರು ನಮಗೆ ಸುಮಾರು 30 ವರ್ಷಗಳಿಂದ ನಾವಿಬ್ಬರು ಸ್ನೇಹಿತರು. ಅದೇ ರೀತಿ ನಮ್ಮ ಸ್ನೇಹಿತರಾದಂಥ ಸುಬ್ರಹ್ಮಣ್ಯವರು ನಮ್ಮೊಂದಿಗೆ ಬಂದು ಈ ಥರ ದೇವಸ್ಥಾನ ಒಂದು ಪ್ರಾರ್ಥನೆ ಮಾಡಬೇಕಪ್ಪ, ಹೋಗೋಣ ಅಂದರು. ಬನ್ನಿ, ನಮ್ಮ ಒಳ್ಳೆಯ ಗುರುಗಳಿದ್ದಾರೆ, ಅಲ್ಲಿ ಹೋಗಿ ಅವ್ರ ಹತ್ರ ಪರಿಹಾರ ಕೇಳೋಣ ಅಂದಿದ್ದಕ್ಕೆ ಅವ್ರು ಬಂದು ಇಲ್ಲೆಲ್ಲ ನೋಡಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದಿದ್ದೆಲ್ಲ ಸರಿಪಡಿಸಿ ಇವತ್ತು ಒಳ್ಳೆಯ ದಾರಿ ಕೊಟ್ಟಿದ್ದಾರೆ. ಅದು ಎಲ್ರಿಗೂ ಆಯುಷು ಆರೋಗ್ಯ ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಅಷ್ಟೇ.